ನಮಸ್ಕಾರ ಸ್ನೇಹಿತರೆ, ಇಲ್ಲಿವರೆಗೂ ಒಳ ಮೀಸಲಾತಿ ವಿಚಾರವಾಗಿ ಏನೇನೆಲ್ಲ ಬೆಳವಣಿಗೆ ಆಗಿದೆ ಅನ್ನೋದನ್ನ ಸಂಪೂರ್ಣವಾಗಿ ತಿಳಿಸಿದ್ದೀನಿ. ಸೊ ಅದರ ಜೊತೆ ಇನ್ನೊಂದು ಮಹತ್ವವಾದಂಥ ವಿಚಾರ ಏನು ಅಂತಂದ್ರೆ, ನೋಟಿಫಿಕೇಶನ್ ರಿಲೇಟೆಡ್ ನಾನು ಪ್ರತಿದಿನ ಕೂಡ ಟೆಲಿಗ್ರಾಮ್ ಅಲ್ಲಿ ನಮ್ಮ ತಂಡ ಮಾಹಿತಿನ ಹಂಚ್ಕೊಳ್ತಾ ಇರುತ್ತೆ. ಸೊ ಅದರಲ್ಲಿ ಮಾಹಿತಿಯಲ್ಲಿ ನಾನು ಹೇಳಿದ್ದೆ ಕೂಡ ಒಳ ಮೀಸಲಾತಿ ಆಗಿರ್ಬೋದು, ರಿಸರ್ವೇಶನ್ ಕೇಸ್ಗಳದ್ದು ಎಲ್ಲವೂ ಕೂಡ ಈ ತಿಂಗಳಲ್ಲಿ ಸಾಲ್ವ್ ಆಗಿ ಈ ತಿಂಗಳ ಕೊನೆಯಷ್ಟರಲ್ಲಿ ನೋಟಿಫಿಕೇಶನ್ಸ್ ಆರಂಭ ಆಗುತ್ತೆ ಅಂತ. ಅಂಡ್ ಅಗೇನ್ ಈಗ ನಿಮ್ಗೆ ಗೊತ್ತಿದೆ, ಒಳ ಮೀಸಲಾತಿ ಮಸೂದೆಯನ್ನ ಸಹಿಗಾಗಿ ರಾಜ್ಯಪಾಲರಿಗೆ ಕಳಿಸಿದಾಗ ಅವರು ಒಂದಿಷ್ಟು ಸ್ಪಷ್ಟೀಕರಣವನ್ನ ಕೇಳಿ ಅಗೇನ್ ಸರ್ಕಾರಕ್ಕೆ ಕಳಿಸಿದ್ರು. ಬಟ್ ಈಗ ಸರ್ಕಾರ ಮತ್ತೊಮ್ಮೆ ರಾಜ್ಯಪಾಲರಿಗೆ ಈ ಒಳ ಮೀಸಲಾತಿ ಮಸೂದೆಯನ್ನು ಕಳಿಸಿದ್ದಾರೆ ಸಹಿ ಹಾಕೋದಕ್ಕೆ. ಸೊ ಈಗ ಎರಡನೇ ಬಾರಿ ಕಳಿಸಿದಾಗ ರಾಜ್ಯಪಾಲರು ವಾಪಸ್ ಕಳಿಸೋದಕ್ಕೆ ಇದು ಸಾಧ್ಯವಿಲ್ಲ. ಹಾಗಾದ್ರೆ ಏನು ಸ್ಪಷ್ಟನೆ, ಈಗ ಏನು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ ಸರ್ಕಾರದ ಫಲ ಅಂದ್ರೆ ಅಡ್ವೊಕೇಟ್ ಜನರಲ್ ಅವರು ಒಟ್ಟು ಹದಿನಾಲ್ಕು ಪುಟಗಳ ವಿವರಣೆ ಸಹಿತ ಮಸೂದೆಯನ್ನ ಈಗ ಅಗೇನ್ ಅಂಕಿತಕ್ಕೆ ಅಂದ್ರೆ ರಾಜ್ಯಪಾಲರ ಸಹಿಗೆ ಕಳುಹಿಸಲಾಗಿದೆ. ಇದರಲ್ಲಿ ಪ್ರಮುಖವಾಗಿ ರಾಜ್ಯಪಾಲರು ಯಾಕೆ ಆ ಒಂದು ಆಕ್ಷೇಪಣೆಯನ್ನ ಎತ್ತಿದ್ರು ಅನ್ನೋದಕ್ಕೆ ಕಾರಣ ಇದೆ. ಏನು ಅಂತಂದ್ರೆ, ಈಗ ನಿಮ್ಗೆ ಗೊತ್ತಿದೆ ರಾಜ್ಯದಲ್ಲಿ ನಡೀತಾ ಇದೆ fifty six percent reservation issue. ಅಂದ್ರೆ ಈ ಎಸ್ ಸಿ ಮತ್ತು ಎಸ್ ಟಿ ಸಮುದಾಯದವರಿಗೆ ಮೀಸಲಾತಿಯನ್ನು ಹೆಚ್ಚುವರಿ ಮಾಡಿರುವಂತದ್ದು ಅದು ಕಾನೂನುಬದ್ಧ ಇಲ್ಲ ಅನ್ನೋ ವಿಚಾರಕ್ಕೆ ಈಗ ಕೋರ್ಟಲ್ಲಿ ಕೇಸ್ ನಡೀತದೆ. ಇಲ್ಲಿ ಪ್ರಮುಖವಾಗಿ ಎ ಜಿ ಅವರು ಕೊಟ್ಟಿರುವಂತಹ ವಿವರಣೆಯಲ್ಲಿ ಏನಿದೆ ಅಂಶಗಳು ಅಂದ್ರೆ, ಪರಿಶಿಷ್ಟ ಜಾತಿಯ ಮೀಸಲಾತಿಯನ್ನ ಶೇಕಡ ಹದಿನೇಳರ ಹದಿನೈದರಿಂದ ಹದಿನೇಳಕ್ಕೆ ಹೆಚ್ಚಿಸಲು ಸಂಸತ್ತಿನ ಅನುಮೋದನೆ ಅಗತ್ಯ. ಅಂದ್ರೆ ಸಂಸತ್ತಿನ ಅನುಮೋದನೆ ಕೊಡಬೇಕಾಗಿತ್ತು, ಅಲ್ಲಿ ಅನುಮೋದನೆ ಆಗಿಲ್ಲ ಅನ್ನುವಂಥದ್ದು ರಾಜ್ಯಪಾಲರ ಕಳವಳ ಇತ್ತು, ಹಂಗಾಗಿ ಅವರು ಸಹಿ ಹಾಕಿಲ್ಲ. ಬಟ್ ಇಲ್ಲಿ ಏನ್ ಹೇಳಿದ್ದಾರೆ ಎ ಜಿ ಅವರು ಅಂದ್ರೆ, ಈಗ ನಾವೇನಿದ ಒಳ ಮೀಸಲಾತಿಯನ್ನ ಮಾಡಿದ್ವಿ, ಇದು ಮೀಸಲಾತಿ ಚೌಕಟ್ಟಿನೊಳಗೆ ಮಸೂದೆ ರೂಪಿಸಲಾಗಿದೆ. ಅಂಡ್ ಪರಿಶಿಷ್ಟ ಜಾತಿಯ ಮೀಸಲಾತಿಯನ್ನ ಶೇಕಡ ಹದಿನೇಳರಿಂದ ಪರಿಶಿಷ್ಟ ಪಂಗಡದ ಮೀಸಲಾತಿನ ಏಳರಿಂದ ಅಂದ್ರೆ ಇಲ್ಲಿ ಹದಿನೇಳು ಮತ್ತು ಏಳಕ್ಕೆ ಹೆಚ್ಚಳ ಮಾಡಿರುವಂತದ್ದು. ಇದಕ್ಕೆ ನಾವು ಯಾವುದನ್ನ ಇಲ್ಲಿ ಆಧಾರವಾಗಿ ಇಟ್ಕೊಂಡಿದೀವಿ ಅಂದ್ರೆ, ಕರ್ನಾಟಕ ಅನುಸೂಚಿತ ಜಾತಿಗಳ ಮತ್ತು ಅನುಸೂಚಿತ ಪಂಗಡಗಳ ಒಂದು ಆ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೆರಡು ಏನಂದಿನ ಬಿಜೆಪಿ ಸರ್ಕಾರ ಈ ಮೀಸಲಾತಿ ಹೆಚ್ಚಳ ಮಾಡೋದಕ್ಕೆ ಮಾಡದ ರೆಡಿ ಮಾಡಿದಂತ ಕಾಯ್ದೆ ಏನಿದೆ, ಸೊ ಅದನ್ನ ನಾವು ಇಲ್ಲಿ ಆಧಾರವಾಗಿ ಇಟ್ಕೊಂಡಿದೀವಿ. ಅಂಡ್ ಇನ್ನೊಂದು, ಇದಕ್ಕೆ ರಾಷ್ಟ್ರಪತಿ ಮತ್ತು ಸಂಸತ್ತಿನ ಒಪ್ಪಿಗೆ ಇದೆ. ಅಂದ್ರೆ ಈ ಒಂದು ಕಾಯ್ದೆಯನ್ನ ನಾವೇನ್ ಮಾಡಿದ್ವಿ ಅಂದ್ರೆ, ಈ ಹಿಂದಿನ ಸರ್ಕಾರ ಮಾಡಿತ್ತು, ಆಗ ಅದನ್ನ ರಾಷ್ಟ್ರಪತಿ ಅವರು ಒಪ್ಪಿದ್ರು ಅಂಡ್ ರಾಜ್ಯಪಾಲರು ಅದಕ್ಕೆ ಸಹಿ ಆಗಿದ್ರು, ಅದಕ್ಕೆ ಯಾವುದೇ ಅಬ್ಜೆಕ್ಷನ್ ಇಲ್ಲ. ಹಂಗಾಗಿ ಇವನ್ ಈಗ ಕೋರ್ಟ್ ಅಲ್ಲಿ ಕೂಡ ಏನ್ ಕೇಸ್ ನಡೀತಾ ಇದೆ, ಆ ಕೇಸಲ್ಲಿ ಈ ಕಾಯ್ದೆಯನ್ನು ಪ್ರಶ್ನಿಸಿನೇ ಕೇಸ್ ಹಾಕಿದ್ದಾರೆ. ಈಗ ನಿಮ್ಗೆ ಗೊತ್ತಿದೆ ಮಹೇಂದ್ರ ಕುಮಾರ್ ಅವರು ಕೇಸ್ ಹಾಕಿರುವಂತದ್ದು ಫಿಫ್ಟಿ ಸಿಕ್ಸ್ದು. ಸೊ ಅವರು ಈ ಕಾಯ್ದೆಯನ್ನೇ ನೇರವಾಗಿ ಪ್ರಶ್ನೆ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರ ಅನುಸೂಚಿತ ಜಾತಿ ಮತ್ತು ಪಂಗಡಗಳ ಒಂದು ಮೀಸಲಾತಿ ಹೆಚ್ಚಳ ಮಾಡಿರುವಂತ ಈ ಕಾಯ್ದೆ ಆಕ್ಟ್ ಅನ್ನು ಕ್ವಶನ್ ಮಾಡಿದ್ದಾರೆ. ಬಟ್ ಹೈಕೋರ್ಟ್ ಇದನ್ನ ಎಲ್ಲೂ ಕೂಡ ಕಾಯ್ದೆಯನ್ನು ರದ್ದು ಮಾಡಿ ಅಥವಾ ಇದನ್ನ ಸಂಪೂರ್ಣವಾಗಿ ಇದು ಲೀಗಲ್ ಇಲ್ಲ ಅಂತ ಹೇಳಿಲ್ಲ. ಹಂಗಾಗಿ ನಾವು ಅದರ ಅನುಸಾರವಾಗಿ ಮೀಸಲಾತಿ ಹೆಚ್ಚಳ ಮಾಡಿರುವಂತದನ್ನ ಕನ್ಸಿಡರ್ ಮಾಡಿ ಈ ಒಳ ಮೀಸಲಾತಿ ಮಸೂದೆಯನ್ನ ಮಾಡಿದೀವಿ ಅಂತ ಕ್ಲಾರಿಫಿಕೇಶನ್ ಅನ್ನ ರಾಜ್ಯಪಾಲರಿಗೆ ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ ಉಪವರ್ಗೀಕರಣಗಳು ಏನ್ ಮಾಡಿದೀವಿ ನಾವು ಜಾತಿ, ಅದು ಕೂಡ ಎಲ್ಲವೂ ಅದರ ಆಧಾರದ ಮೇಲೆ ಆಗಿದೆ ಅಂತ ಹೇಳಿದ್ದಾರೆ. ಅಂಡ್ ಇನ್ನೊಂದು ಇಂಪಾರ್ಟೆಂಟ್ ಅಂತಂದ್ರೆ ಈ ಮಸೂದೆಗೆ ಸಂಬಂಧಿಸಿದಂತೆ ಅಖಿಲ ಕರ್ನಾಟಕ ಬಂಜಾರ, ಬೋವಿ, ಕೊರಚ, ಕೊರಮ ಸಮಾಜಗಳ ಕಲ್ಯಾಣ ಸಂಘ ಮತ್ತು ಕೆಲವು ಸಂಘಗಳು ಆಕ್ಷೇಪಣೆಯನ್ನ ಹಾಕಿದ್ರು. ಅಂದ್ರೆ ರಾಜ್ಯಪಾಲರಿಗೆ ಆಕ್ಷೇಪಣೆ ಪತ್ರಗಳನ್ನ ಉಲ್ಲೇಖ ಮಾಡಿ ಕಳಿಸಿದ್ರು. ಬಟ್ ಅದಕ್ಕೂ ಕೂಡ ನಾವು ವಿವರವಾಗಿ ಆ, ಈ ಒಂದು ಈಗೇನ್ ಎ ಜಿ ಅವ್ರು ಕಳಿಸಿದ್ರು ಅಡ್ವೊಕೇಟ್ ಜನರಲ್, ಸೊ ಅದರಲ್ಲಿ ಸಂಪೂರ್ಣವಾದಂತ ವಿವರಣೆಯನ್ನ ರಾಜ್ಯಪಾಲರಿಗೆ ಕಳಿಸಿ ಕೊಟ್ಟಿದ್ದಾರೆ. ಸೊ ಫೈನ್, ಈಗ ಏನಾಗ್ಬೋದು ಹಾಗಾದ್ರೆ ಅಂತಂದ್ರೆ ನೋಡಿ, ರಾಜ್ಯಪಾಲರು ಕೆಲವೊಂದಿಷ್ಟು ವಿಷಯಗಳ ಕುರಿತು ಸ್ಪಷ್ಟನೆಯನ್ನ ಸರ್ಕಾರಕ್ಕೆ ಕೇಳಿದ್ರು. ಈಗ ಸರ್ಕಾರದ ಪರವಾಗಿ ಅಡ್ವೊಕೇಟ್ ಜನರಲ್ ಅವರು ಹದಿನಾಲ್ಕು ಪುಟಗಳ ಸಹಿತ ವಿವರವಾದ ಒಂದು ವಿವರಣೆಯನ್ನ ಕಂಪ್ಲೀಟ್ ಆಗಿ ರಾಜ್ಯಪಾಲರಿಗೆ ಕಳಿಸಿದ್ದಾರೆ. ಆರ್ಟಿಕಲ್ ನಿಮ್ಗೆ ಗೊತ್ತಿದೆ, ಕಳೆದ ಬಾರಿ ನಾನು ಮೆನ್ಷನ್ ಮಾಡಿ ಹೇಳಿದ್ದೆ. ಅಗೇನ್ ಈಗ ರಾಜ್ಯಪಾಲರು ಅದನ್ನು ವಾಪಸ್ ಕಳಿಸೋದಕ್ಕೆ ಬರಲ್ಲ, ಈಗ ಸಹಿ ಹಾಕಲೇಬೇಕಾಗತ್ತೆ. ಹಂಗಾಗಿ ಅದೇನಾದ್ರೂ ಕ್ಲಿಯರ್ ಆಯ್ತು ಅಂತಂದ್ರೆ ಕೇಸ್ ನಡೆಯೋಂಗ್ ನಡೀತಾ ಇದೆ, ಅದು ಕೇಸ್ ಇನ್ನು ಇವಾಗ ಮುಗೀತೋ ಒಂದು ವರ್ಷ ಆಗುತ್ತೋ ಸುಪ್ರೀಂ ಕೋರ್ಟ್ಗೆ ಹೋಗುತ್ತೋ ಅದು ಬೇರೆ. ಬಟ್ ಸದ್ಯಕ್ಕಂತೂ ಒಳ ಮೀಸಲಾತಿ ಇಶ್ಯೂ ಕ್ಲಿಯರ್ ಆದ್ರೆ ಒಂದಿಷ್ಟು ಸಮಸ್ಯೆಗಳು ಬಗೆಹರಿಯುತ್ತೆ. ಅಂಡ್ ರೆಕ್ರೂಟ್ಮೆಂಟ್ ರಿಲೇಟೆಡ್ ಸರ್ಕಾರ ಈಗ ನಾವು ಫಿಫ್ಟಿ ಸಿಕ್ಸ್ ಮೇಲೇನೆ ಮಾಡ್ತೀವಿ, ಬಟ್ ಫಿಫ್ಟಿ ಪರ್ಸೆಂಟ್ ರಿಸರ್ವೇಶನ್ ಬಳಸಿ ಸಿಕ್ಸ್ ಪರ್ಸೆಂಟ್ ಪೆಂಡಿಂಗ್ ಇಟ್ಟು ಅದನ್ನ ನಾವು ಕೋರ್ಟ್ ಆದೇಶ ಆದ್ಮೇಲೆ ಏನ್ ಮಾಡ್ಬೇಕಂತ ಕ್ಲಿಯರ್ ಆಗಿ ನಿರ್ಧಾರ ಮಾಡ್ತೀವಿ ಅಂತ ಹೇಳಿರೋದ್ರಿಂದ ಇವನ್ ಹನ್ನೆರಡನೇ ತಾರೀಕಿರೋ ಕೇಸಲ್ಲಿ ಕೋರ್ಟ್ ಅವಕಾಶ ಕೊಟ್ರೆ ಖಂಡಿತವಾಗಿ ನೇಮಕಾತಿಗಳ ಒಂದು ಆರಂಭಕ್ಕೆ ಯಾವ ಅಡೆತಡೆಗಳು ಕೂಡ ಇರಲ್ಲ. ಸೊ ಇಷ್ಟು ಇದು ಒಂದು ಕ್ಲಾರಿಫಿಕೇಶನ್ ಆಯ್ತಾ. ಈಗ ಒಳ ಮೀಸಲಾತಿ ವರದಿಯನ್ನ ಮತ್ತೊಮ್ಮೆ ಆ, ಸರ್ಕಾರ ರಾಜ್ಯಪಾಲರ ಒಂದು ಅಂಗಳಕ್ಕೆ ಅಂದ್ರೆ ರಾಜ್ಯಪಾಲರಿಗೆ ಕಳಿಸ್ಕೊಟ್ಟಿದ್ದಾರೆ. ಸೊ ಇಷ್ಟು ಕ್ಲಾರಿಫಿಕೇಶನ್. ಸೊ ನೋಡಿ, ಏನೇ ಒಂದು ವಿಷಯಗಳಲ್ಲಿ ಆ, ನಿಮ್ಗೆ ಡೌಟ್ಸ್ ರಿಲೇಟೆಡ್ ಆಗಿರ್ಬೋದು ಅಥವಾ ಏನೇ ಇರಲಿ, ಫಸ್ಟ್ ನಾನು ಟೆಲಿಗ್ರಾಮ್ ಅಲ್ಲಿ ಮಾಹಿತಿಯನ್ನ ಕೊಡ್ತೀನಿ. ಸೊ ಅದಾದ್ಮೇಲೆ ನಿಮಗೆ ಕ್ಲಾರಿಫಿಕೇಶನ್ಗೋಸ್ಕರ ವಿಡಿಯೋ ಮಾಡ್ತೀನಿ. ಈವನ್ ಕೆಲವರಿಗೆ ಟೆಲಿಗ್ರಾಮ್ ಅಲ್ಲಿ ಇನ್ನೂ ಯಾರು ಜಾಯ್ನ್ ಆಗಿಲ್ಲ, ಅದು ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಲಿಂಕ್ ಹಾಕಿರ್ತೀನಿ, ಜಾಯ್ನ್ ಆಗಿ. ಕಾರಣ ಕ್ವಿಕ್ ಆದಂಥ ಅಪ್ಡೇಟ್ಸ್ಗಳು ನಿಮ್ಗೆ ಅಲ್ಲಿ ಸಿಗುತ್ತೆ. ಅಂಡ್ ಇವತ್ತು ಇದು ಒಳ ಮೀಸಲಾತಿ ಕುರಿತಾಗಿ ಆ, ಇರುವಂತ ಆ, ಈಗಿನ ಪ್ರೆಸೆಂಟ್ ಮಾಹಿತಿ. ಈಗ ಅಗೇನ್ ರಾಜ್ಯಪಾಲರ ಹತ್ರ ಹೋಗಿದೆ ಇದು, ರಾಜ್ಯಪಾಲರು ಸಹಿ ಹಾಕಲೇಬೇಕಾಗತ್ತೆ, ಬೇರೆ ಆಪ್ಷನ್ ಇಲ್ಲ. ಅಂಡ್ ಈಗ ಏನಾಗತ್ತೆ, ಸಹಿ ಹಾಕಿದ ಮೇಲೆ ಈ ಕಂಪ್ಲೀಟ್ ಆಗಿ ಇದು ವರದಿ ಎಲ್ಲವೂ ಆದ್ಮೇಲೆ ಕೋರ್ಟಲ್ಲಿ ಏನಾಗುತ್ತೆ, ಕೋರ್ಟಲ್ಲಿ ಅವಕಾಶ ಕೊಡ್ತಾರಾ, ಕೊಟ್ಟರು ಕೊಟ್ಟಿಲ್ಲ ಅಂದ್ರೆ ಏನಾಗುತ್ತೆ, ಅದೆಲ್ಲ ಬೆಳವಣಿಗೆಗಳ ಬಗ್ಗೆ ನಾನು ಇವತ್ತು ಸಂಜೆ ತಿಳಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.